ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ New Hope TV ಪರವಾಗಿ ಹೊಸ ವರ್ಷದ ಹಾರ್ದಿಕವಾದ ಶುಭಾಶಯಗಳನ್ನು ಹೇಳಿಕೊಳ್ಳುತ್ತೇನೆ. ಎಲ್ಲರಿಗೂ happy and prosperous and blessed new year ಎಂಬುದಾಗಿ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ಆಶೀರ್ವದಿಸಿ ನಿಮ್ಮೆಲ್ಲರನ್ನೂ ನಾನು ವಂದಿಸುತ್ತಾ ಇದ್ದೇನೆ. ಹಾಲೆಲೂಯ. ಎಲ್ಲರಿಗೂ ಒಂದು ಕುತೂಹಲ, ಎಲ್ಲರಿಗೂ ಒಂದು ಕಡೆ ಸಂತೋಷ, ಒಂದು ಕಡೆ ಕುತೂಹಲ, ಒಂದು ನಿರೀಕ್ಷೆಯಿಂದ ನಾವು ಈ ಹೊಸ ವರ್ಷವನ್ನು ನಾವು ಪ್ರವೇಶ ಮಾಡಿ ದೇವರ ವಾಗ್ದಾನವನ್ನು ಎದುರು ನೋಡುತ್ತಾ ಇರುತ್ತೇವೆ. ಮಾತ್ರವಲ್ಲದೆ ಅದೇ ಸಂದರ್ಭದಲ್ಲಿ ಇನ್ನೊಂದು ಕಡೆ ನಮ್ಮ ಮನಸ್ಸಿನಲ್ಲಿ ನಾನಾ ರೀತಿಯಾದ ಭಯ, ಒಂದು ರೀತಿಯಾದ ಕುತೂಹಲ, ಒಂದು ರೀತಿಯಾದ ಕಳವಳ ಇರುತ್ತದೆ. ಹೊಸ ವರ್ಷದಲ್ಲಿ ಹೇಗೋ ನಾವು ಬಂದಿದ್ದೇವೆ, ಕಾಲಿಟ್ಟಿದ್ದೇವೆ, ದೇವರ ಕೃಪೆಯಿಂದಲೂ ದಯೆಯಿಂದಲೂ ಹೊಸ ವರ್ಷವನ್ನು ನಾವು ಕಂಡಿದ್ದೇವೆ. ಆದರೆ ಈ ಹೊಸ ವರ್ಷ ಹೇಗಿರುತ್ತದೋ ಎಂಬುದಾಗಿ ಒಂದು ಮೂಲೆಯಲ್ಲಿ ನಮ್ಮ ಹೃದಯದಲ್ಲಿ ಅನೇಕ ಪ್ರಶ್ನೆಗಳು ಇದ್ದರೂ ಕೂಡ ಹಾಲೆಲೂಯ, ದೇವರು ನಿಮ್ಮನ್ನು ಬಲ್ಲವರಾಗಿದ್ದಾರೆ. ದೇವರು ನಿಮ್ಮ ಹೃದಯವನ್ನು ನೋಡುವವರಾಗಿದ್ದಾರೆ. ನಿಮ್ಮ ಅನಿಸಿಕೆಗಳು, ನಿಮ್ಮ ಯೋಚನೆಗಳನ್ನು ಬಲ್ಲವರಾಗಿದ್ದಾರೆ. ಹಾಲೆಲೂಯ. ಆದ ಕಾರಣ ನಾವು ಭಯಪಡುವ ಅವಶ್ಯಕತೆ ಇಲ್ಲ. ಹಾಲೆಲೂಯ. ಈ ಹೊಸ ವರ್ಷವನ್ನು ಕಾಣುವಂತೆ ಮಾಡಿದ ದೇವರು, ಹಾಲೆಲೂಯ, ಬಲ ಕೊಟ್ಟ ದೇವರು, ಆರೋಗ್ಯವನ್ನು ಕೊಟ್ಟ ದೇವರು ಮುಂದೆ ಕೂಡ ನಡೆಸುತ್ತಾರೆ. ಹಾಲೆಲೂಯ. ಈ ಜನವರಿ 1ನೇ ತಾರೀಕು ಈ ಹೊಸ ವರ್ಷದ ಒಂದು ವಾಗ್ದಾನದ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನಾ ಗ್ರಂಥ 58ನೇ ಅಧ್ಯಾಯ 8ನೇ ವಾಕ್ಯ, Isaiah chapter 58 verse 8. ಇದನ್ನು ಅನುಸರಿಸುವಾಗ ನಿಮಗೆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು, ನಿಮ್ಮ ಕ್ಷೇಮವು ಬೇಗನೆ ವಿಕಸಿಸುವುದು, ನಿಮ್ಮ ಧರ್ಮವು ನಿಮಗೆ ಮುಂಬಲವಾಗಿ ಮುಂದುವರಿಯುವುದು, ಯೆಹೋವನ ಮಹಿಮೆಯು ನಿಮಗೆ ಹಿಂಬಲವಾಗಿರುವುದು. ಹಾಲೆಲೂಯ. ದೇವರು ಈ ವರ್ಷದಲ್ಲಿ ಹಾಲೆಲೂಯ ಮುಂದೆ ಹೋಗುವವರಾಗಿ ಮಾತ್ರ ಅಲ್ಲ, ನಮಗೆ ಹಿಂಬಲವಾಗಿರುತ್ತಾರೆ. ಆತನು ನಮಗೆ ಮುಂದೆ ಹೋಗುವ ದೇವರು ಮಾತ್ರವಲ್ಲದೆ ಅವರ ಮಹಿಮೆ ನಮಗೆ ಹಿಂಬಲವಾಗಿರುತ್ತದೆ. Hallelujah. God will not only go before you, He will also, His glory will be your rear guard. Hallelujah, hallelujah. ಮುಂದೆ ಹೋಗುವ ದೇವರು ಹಿಂಭಾಗದಲ್ಲಿ ನಮಗೆ ಸಂರಕ್ಷಣೆಯನ್ನು, ನಮಗೆ ಬಲವಾಗಿಯೂ, ಹಾಲೆಲೂಯ, ನಮಗಾಗಿ ಯುದ್ಧ ಮಾಡುವವರಾಗಿಯೂ, ನಮ್ಮನ್ನು ಕಾಯುವವರಾಗಿಯೂ, ಹಾಲೆಲೂಯ, ನಮ್ಮನ್ನು ಬಿಡಿಸುವವರಾಗಿಯೂ ಇರುತ್ತಾರೆ. ಆದ ಕಾರಣ ನಾವು ಭಯಪಡುವ ಅವಶ್ಯಕತೆ ಇಲ್ಲ. ಹಾಲೆಲೂಯ. ಆರಂಭ ಅಲ್ಪವಾಗಿದ್ದರೂ, ಆರಂಭ ಸಂಕೋಚವುಳ್ಳದಾಗಿ, ಕುತೂಹಲವುಳ್ಳದಾಗಿದ್ದರೂ ಬರುತ್ತಾ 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 ದೇವರ ಬೆಳಕು, ದೇವರ ನೀತಿ ಪ್ರಕಾಶಮಯವಾಗಿರುವುದು. ಹಾಲೆಲೂಯ. ದೇವರೇ ನಮ್ಮ ನೀತಿಯನ್ನು ಬೆಳಗಿಸುತ್ತಾರೆ. ಹಾಲೆಲೂಯ. ದೇವರೇ ನಮ್ಮ ಕ್ಷೇಮವನ್ನು ಹಾಲೆಲೂಯ ಅಭಿವೃದ್ಧಿಗೊಳಿಸುತ್ತಾರೆ. He will restore you. He will heal you, which means your healer is going before you. Hallelujah. ನಿಮಗಾಗಿ ಯುದ್ಧ ಮಾಡುವ ದೇವರು, ನೀತಿ ನ್ಯಾಯವನ್ನು ಸ್ಥಾಪಿಸುವ ದೇವರು ನಿಮ್ಮ ಮುಂದೆ ಹೋಗುತ್ತಾ ಇದ್ದಾರೆ. ಹಾಲೆಲೂಯ, ಹಾಲೆಲೂಯ. ಮುಂದೆ ಹೋಗುವುದು ಮಾತ್ರವಲ್ಲದೆ ನಿಮ್ಮ ಮೇಲೆ ಕಣ್ಣಿಟ್ಟು ನಿಮಗೆ ಆಲೋಚನೆ ಕೊಟ್ಟು ನಿಮ್ಮನ್ನು ಧೈರ್ಯಪಡಿಸಿ, ಬಲಪಡಿಸಿ, ನಿಮ್ಮನ್ನು ವಾಸಿ ಮಾಡಿ, ಹಾಲೆಲೂಯ, ನಿಮ್ಮ ಪ್ರಾರ್ಥನೆ ಕೇಳಿ ನಿಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವ ದೇವರು. ಆದರೆ ಒಂದು ಕಂಡೀಷನ್ ಕೂಡ ನಾವು ನೋಡಬಹುದು. ಅಲ್ಲಿ ನಾವು ಓದುವಾಗ ಆರಂಭದಲ್ಲಿ ನೋಡುತ್ತಾ ಇದ್ದೇವೆ, ಇವುಗಳೇ ನಿಮಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ? ಇವುಗಳೇ ನನಗೆ ಇಷ್ಟವಾದ ಉಪವಾಸ ವ್ರತವಲ್ಲವೇ? ಇದನ್ನು ಅನುಸರಿಸುವಾಗ, ದೇವರು ಹೇಳುವ ರೀತಿ, ದೇವರು ಹೇಳುವ ಮಾತುಗಳನ್ನು ಅನುಸರಿಸುವಾಗ ದೇವರೇ ನಮಗೆ ಎಲ್ಲವನ್ನ ಮಾಡುವ ದೇವರಾಗಿರುತ್ತಾರೆ. ಮಾತ್ರವಲ್ಲದೆ ದೇವರೇ ಎಲ್ಲವನ್ನ ಮಾಡಬೇಕು, ದೇವರೇ ಎಲ್ಲವನ್ನ ಮಾಡುವವರು, ದೇವರಿಂದ ಮಾತ್ರ ಎಲ್ಲ ಸಾಧ್ಯ ಎಂಬ ನಂಬಿಕೆ ನಮ್ಮಲ್ಲಿರುವಾಗ ನಾವು ಅಲ್ಲಿ ಇಲ್ಲಿ ನೋಡುವುದಿಲ್ಲ, ನಮ್ಮನ್ನು ಕೂಡ ನಾವು ನಂಬುವುದಿಲ್ಲ, ದೇವರನ್ನೇ ನಂಬುತ್ತಾ ಇರುತ್ತೇವೆ. ಸೊ ದೇವರನ್ನೇ ನಂಬಿಕೊಂಡು ಆತನನ್ನು ಹಿಡಿದುಕೊಂಡು ಆತನಿಗೆ ಇಷ್ಟವಾದ ಕಾರ್ಯಗಳನ್ನು ಮಾಡೋಣ. ಇಲ್ಲಿ ಉಪವಾಸದ ಬಗ್ಗೆ ಬರೆಯಲ್ಪಟ್ಟಿದೆ. ಉಪವಾಸ ಮಾತ್ರ ಅಲ್ಲ, ಪ್ರಾರ್ಥನೆ ಮಾತ್ರ ಅಲ್ಲ, ನಾವು ನೆನಪಿನಲ್ಲಿಟ್ಟುಕೊಳ್ಳೋಣ, ನಮ್ಮ ನೀತಿ, ನ್ಯಾಯ, ಧರ್ಮ, ಒಳ್ಳೆತನ ಯಾವುದು ಕೂಡ ನಮ್ಮ ಪ್ರಾರ್ಥನೆಯನ್ನು ದೇವರ ಬಳಿಯಲ್ಲಿ ತಲುಪಿಸಲಿಕ್ಕೆ ಸಾಧ್ಯವಿಲ್ಲ. ದೇವರೇ, ಹಾಲೆಲೂಯ, ಹಾಲೆಲೂಯ, ದೇವರೇ ನಮಗೆ ಎಲ್ಲವನ್ನು ನೋಡಿಕೊಳ್ಳುವ ದೇವರಾಗಿರುತ್ತಾರೆ. ಹಾಲೆಲೂಯ. ಯೆಹೋವ ಈರೆ, ಹಾಲೆಲೂಯ, ಯೆಹೋವ ಶಮ್ಮ, ಯೆಹೋವ ರಾಫಾವಾಗಿ, ಹಾಲೆಲೂಯ, ಸ್ಪೀಡಾಗಿ ವಿಕಸಿಸುವುದು. ಹಾಲೆಲೂಯ. ಮಹಿಮೆ, ಹಾಲೆಲೂಯ, ದೇವರ ಮಹಿಮೆ ನಮ್ಮ ಜೀವನದಲ್ಲಿ ದೇವರು ತೋರಿಸುತ್ತಾ ಇರುತ್ತಾರೆ. Our life will become glorious, hallelujah, filled with God's glory, hallelujah. People will see God's glory in your life through your life. In this new year, God is promising you, hallelujah, that He will go before you and He will be behind you. He will keep you. He will be, His glory will be your rear guard. Hallelujah. So, strong ಆಗಿ, ಭರವಸೆ ಉಳ್ಳವರಾಗಿರೋಣ. ದೇವರ ವಾಕ್ಯದ ಮೇಲೆ ಭರವಸೆ ಇಡೋಣ. ಹೇಳುವವರು ಮುಖ್ಯ ಅಲ್ಲ, ಹಾಲೆಲೂಯ, ದೇವರ ವಾಕ್ಯ ಮುಖ್ಯ. ಇದನ್ನು ಹೇಳಿದವರು ಮುಖ್ಯ. ಹಾಲೆಲೂಯ. ಇದನ್ನು ಹೇಳಿದವರು ಖಂಡಿತ ನೆರವೇರಿಸಲಿಕ್ಕೆ ಸಮರ್ಥರಾಗಿದ್ದಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ಹೊಸ ವರ್ಷವನ್ನು ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣವ, ನಮ್ಮನ್ನು ಒಪ್ಪಿಸಿಕೊಡೋಣವ, ನಮ್ಮ ಕುಟುಂಬವನ್ನು ಒಪ್ಪಿಸಿಕೊಡೋಣವ, ನಮ್ಮ ಎಲ್ಲವನ್ನ ಒಪ್ಪಿಸಿಕೊಡೋಣವ, ಎಲ್ಲವನ್ನ ಕೊಡೋಣ.
In short, we have to give everything into God's hand. Hallelujah. And allow Him, and allow Him, involve Him. Hallelujah. ಆತನನ್ನು ನೀವು ನಿಮ್ಮ ಜೀವನದಲ್ಲಿ ಆತನನ್ನು ನೀವು ಇಟ್ಟುಕೊಳ್ಳ್ರಿ. ಹಾಲೆಲೂಯ. ಆತನನ್ನು ಬದಿಗೆ ಇಡಬೇಡ್ರಿ. Just involve Him in every day, every minute, every second. ದೇವರನ್ನು ಇಟ್ಟುಕೊಳ್ಳುವಾಗ, ಹಲ್ಲೆಲೂಯ, ಹಾಲೆಲೂಯ, ದೇವರಿಗೂ ಬಿಟ್ಟುಕೊಡುವಾಗ ಆತನು ಇಡೀ ವರ್ಷವನ್ನು ನಡೆಸಲಿಕ್ಕೆ ಶಕ್ತರಾಗಿದ್ದಾರೆ. ಹಾಲೆಲೂಯ. ಕಣ್ಣು ಮುಚ್ಚಿ ಈ ವರ್ಷಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣವ, ನಮ್ಮನ್ನು ಒಪ್ಪಿಸಿಕೊಡೋಣವ. ಪರಲೋಕ ನಮಗಾಗಿ ಕಾರ್ಯ ಮಾಡುತ್ತದೆ. ಹಾಲೆಲೂಯ. ದೇವರು ಹಾಲೆಲೂಯ ಸತ್ಯವುಳ್ಳ ದೇವರಾಗಿದ್ದಾರೆ. ಹಾಲೆಲೂಯ, ಹಾಲೆಲೂಯ. ಅವರು ಹಾಲೆಲೂಯ, ಆತನಲ್ಲಿ ಎಲ್ಲವೂ ಅಡಗಿದೆ. ಆದ ಕಾರಣ ಆತನಲ್ಲಿ ಸೌಖ್ಯ ಇದೆ, ಕ್ಷೇಮ ಇದೆ, ಅಭಿವೃದ್ಧಿ ಇದೆ, ಎಲ್ಲವೂ ಆತನಲ್ಲಿಯೇ ಇದೆ. ಆದ ಕಾರಣ ಆತನು ನಮ್ಮ ಜೊತೆಯಲ್ಲಿರುವಾಗ ನಾವು ಕೂಗಿ ಕೂಗಿ ನಾವು ಏನು ಅಂದರೆ ನಾವು ಅಲೆದಾಡುವುದು, ಕಷ್ಟಪಡುವುದು, ಹೋರಾಡುವುದು ಬೇಕಾಗಿಲ್ಲ. ನಾವು ಲೌಕಿಕವಾಗಿ ಜೀವನ ಮಾಡುವ ಅವಶ್ಯಕತೆ ಇಲ್ಲ. ಯೇಸುಸ್ವಾಮಿ ಮಾಡಿದ ಹಾಗೆಯೇ ನಾವು ಜೀವನ ಮಾಡೋಣ. ಯೇಸುಸ್ವಾಮಿ ಹೇಳಿದ್ದನ್ನು ಮಾಡೋಣ. ಯೇಸುಸ್ವಾಮಿಯನ್ನು ಅವಲಂಬಿಸೋಣ, ಹಿಂಬಾಲಿಸೋಣ, ಇಮಿಟೇಟ್ ಮಾಡೋಣ. Follow Him, imitate Him, have the mind of Christ. ಆತನು ಹೇಳಿದ್ದನ್ನೇ ಮಾಡೋಣ. In one word, do whatever He says. Hallelujah. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣ. ದೇವರೇ, ಈ ವರ್ಷಕ್ಕಾಗಿ ಸ್ತೋತ್ರ. ಈ ವರ್ಷದಲ್ಲಿ ಅಪ್ಪ ನಮ್ಮನ್ನು ಕಾಲಿಡುವಂತೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಸೇವೆಯನ್ನು, ನಮ್ಮ ಸಭೆಯನ್ನು ಎಲ್ಲವನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಆಶೀರ್ವದಿಸು ರಾಜ. ಈ ವರ್ಷದಲ್ಲಿ ನಿನ್ನ ಮಕ್ಕಳು ಕಾಲಿಟ್ಟಿದ್ದಾರಪ್ಪ, ನಿಮ್ಮ ಮಕ್ಕಳನ್ನು ಬಲಪಡಿಸು ಅಯ್ಯ, ಅವರನ್ನು ವಾಸಿ ಮಾಡು, ಅವರಿಗೆ ಬಲ ಕೊಡು, ಶಕ್ತಿ ಕೊಡು, ನಿನ್ನ ಉದ್ದೇಶವನ್ನು ತಿಳಿದುಕೊಳ್ಳುವ ಜ್ಞಾನ ಕೊಡು ಸ್ವಾಮಿ. ನೀನು ಏನು, ಯಾತಕ್ಕೆ, ಯಾವ ಉದ್ದೇಶಕ್ಕಾಗಿ ಹೊಸ ವರ್ಷದಲ್ಲಿ ನಮ್ಮನ್ನು ಪ್ರವೇಶ ಮಾಡುವಂತೆ ಮಾಡಿದ್ದೀಯೋ ಅದನ್ನು ತಿಳಿದುಕೊಳ್ಳುವ ಶಕ್ತಿ ಕೊಡಪ್ಪ, ಜ್ಞಾನ ಕೊಡಪ್ಪ, ಪ್ರಕಟಣೆ ಕೊಡಪ್ಪ, ಆಲೋಚನೆ ಕೊಡಪ್ಪ, ಬುದ್ಧಿ ಕೊಡಪ್ಪ ಏಸಪ್ಪ. ನಮ್ಮನ್ನು ನಡೆಸು ಸ್ವಾಮಿ. ನಮ್ಮೆಲ್ಲರನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ. ವಿಶೇಷವಾಗಿ ನಮ್ಮ ಈ ಒಂದು New Hope TV channel ಅಪ್ಪ, ಇದರ ಸೇವೆ ಎಲ್ಲನ್ನ ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ ಅಪ್ಪ. ನಮ್ಮ ಕುಟುಂಬಗಳನ್ನು ನಿಮ್ಮ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ ಅಪ್ಪ. ನೋಡುತ್ತಾ ಇರುವ ಪ್ರತಿಯೊಂದು ಕುಟುಂಬಗಳು ಅಪ್ಪ, ತಪ್ಪದೆ ನಮ್ಮ ಕಾರ್ಯಕ್ರಮಗಳನ್ನು ಅಯ್ಯ ಸ್ತೋತ್ರ, ಆರಾಧನೆಗಳನ್ನು, ಸಂದೇಶಗಳನ್ನು, ವಾಕ್ಯಗಳನ್ನು ಆಲಿಸುತ್ತಾ, ಪಾಲಿಸುತ್ತಾ, ವಿಧೇಯರಾಗುತ್ತಾ ಅಪ್ಪ ಸಪೋರ್ಟಾಗಿ ನಿಂತಿರುವ ಪ್ರತಿಯೊಂದು ಕುಟುಂಬಕ್ಕಾಗಿ ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ ಸ್ವಾಮಿ. ಅಯ್ಯ, ಇಂದಿನಿಂದ ನಿನ್ನ ಮಕ್ಕಳನ್ನು ಆಶೀರ್ವದಿಸು, ಇಂದಿನಿಂದ ನಿನ್ನ ಮಕ್ಕಳನ್ನು ನಡೆಸು, ನಿನ್ನ ಮಹಿಮೆ ಅವರಿಗೆ ಹಿಂಬಲವಾಗಿರಲಿ. ನೀನು ಅವರ ಮುಂದೆ ಹೋಗು ಸ್ವಾಮಿ, ಅವರಿಗೆ ಅದ್ಭುತ ಕಾರ್ಯಗಳನ್ನು ಮಾಡು. ಈ ಮೊದಲನೇ ದಿನದಲ್ಲಿಯೇ ಮಾಡು. ಈ ಮೊದಲನೇ ದಿನದಲ್ಲಿ ಅದ್ಭುತ ಕಾರ್ಯಗಳು ನಡೀಲಿ, ಸೌಖ್ಯ ಉಂಟಾಗಲಿ, ಬಿಡುಗಡೆ ಉಂಟಾಗಲಿ, ಆಶೀರ್ವಾದ ಉಂಟಾಗಲಿ.
ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ ಒಂದು ಅದ್ಭುತ ಉಂಟಾಗಲಿ ಅಪ್ಪ. ನಿನ್ನ ಮಕ್ಕಳು ಯಾರು ಕಷ್ಟದಲ್ಲಿ ಇರಬಾರ್ದು, ದುಃಖದಲ್ಲಿ ಇರಬಾರ್ದು, ವ್ಯಾಧಿಯಲ್ಲಿ ಇರಬಾರ್ದು. ಒಬ್ಬರಾದರೂ ಅಪ್ಪ, ಒಬ್ಬರಾದರೂ ಸ್ವಾಮಿ, ಎಲ್ಲರೂ ಆಶೀರ್ವಾದ, ಎಲ್ಲರ ಮೇಲೆ ಆಶೀರ್ವಾದ, ಕುಟುಂಬದ ಮೇಲೆ ಆಶೀರ್ವಾದ, ಕೆಲಸದ ಮೇಲೆ ಆಶೀರ್ವಾದ, ವ್ಯಾಪಾರದ ಮೇಲೆ ಆಶೀರ್ವಾದ, ಸೇವೆಯ ಮೇಲೆ ಆಶೀರ್ವಾದ, ಮಕ್ಕಳ ಮೇಲೆ ಆಶೀರ್ವಾದ. ಯೇಸು ಕ್ರಿಸ್ತನ ನಾಮದಲ್ಲಿ ಘೋಷಿಸಿ, ಪ್ರಕಟಿಸಿ, ಆಶೀರ್ವದಿಸಿ ಪ್ರಾರ್ಥನೆ ಮಾಡುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿ ಎಲ್ಲರಿಗೂ, ನಿಮ್ಮ ಕುಟುಂಬ, ನಿಮ್ಮ ಎಲ್ಲ ಕಾರ್ಯಗಳಿಗೂ ಯೇಸುವಿನ ನಾಮದಲ್ಲಿ ನಾವು ಆಶೀರ್ವದಿಸ್ತಾ ಇದ್ದೇವೆ. ನಮ್ಮ ತಂಡ, ನಮ್ಮ ಕುಟುಂಬ, ನಮ್ಮ ಚಾನಲ್, ನಮ್ಮ ಸೇವೆ ಪರವಾಗಿ ನಿಮ್ಮೆಲ್ಲರಿಗೂ ಮತ್ತೊಂದು ಸಾರಿ happy happy new year. God bless you.